Friends, welcome back to my channel. ನೋಡಿ, ಇವತ್ತು ಸೂಪರ್ ಆಗಿರೋ coconut laddu ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕೊಬ್ಬರಿಯಿಂದ ಲಡ್ಡು ಮಾಡೋದು ಸೂಪರಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಫ್ರೀ ಟೈಮಲ್ಲಿ ಬೇಗ ಬೇಗ ಪಟ್ ಅಂತ ಮಾಡ್ಕೊಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೀಗ ಒಂದು ಕಡಾಯಿಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಲೆ ಮೇಲೆ ಒಂದು ಸ್ವಲ್ಪ ಕಾಯಲಿ ಅಂತ ಹಾಗೆ ಇಟ್ಟಿದ್ದೀನಿ ಕಡಾಯಿನ. ಹಾಗೆ ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ತುರಿನ ನಾವು ಸ್ವಲ್ಪ ಪೌಡ್ರ್ ಥರ ಮಾಡಿ ಹಾಕೊಬೋದು, ಅಥವಾ ಹುರಿದ ಮೇಲೆ ಬೇಕಿದ್ದರೂ ನಾವು ಅದನ್ನು ಪೌಡ್ರ್ ಮಾಡ್ಕೊಬೋದು. ನಿಮಗೆ ಹೇಗೆ ಈಸಿ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಬ್ಲೆಂಡ್ ಮಾಡ್ಕೊಬೇಕಷ್ಟೇ, ಹಾಗಂತ ಪೂರ ಪೌಡ್ರ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ನೋಡಿ, ಅದನ್ನ ಇವಾಗ ಚೆನ್ನಾಗಿ ಒಂದು 2 to 3 minutes ಹುರ್ಕೊತೀನಿ ನಾನು. ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಹಂಗಂತ ಸಿಯೋ ಥರ ಎಲ್ಲ ಹುರ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇವಾಗ ಅದನ್ನ ಚೆನ್ನಾಗಿ ಹುರಿದಿದ್ದಾಗಿದೆ ನೋಡಿ. ಅದನ್ನು ನಾನು ಹುರಿದ ಮೇಲೆ ಸ್ವಲ್ಪ ಬ್ಲೆಂಡ್ ಕೂಡ ಮಾಡ್ಕೊಂಡಿದ್ದೀನಿ. ಇಲ್ಲ ನೀವು ಹುರಿಯೋದಕ್ಕಿಂತ ಮುಂಚೆನೂ ಬ್ಲೆಂಡ್ ಮಾಡ್ಕೊಬೋದು. ಇವಾಗ ಅದಕ್ಕೆ ನಾನು ಒಂದು 3/4 ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಸ್ವಲ್ಪ ಗಟ್ಟಿ ಹಾಲು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಹಾಗೆ ನೋಡೋಗ್ಬೇಡಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇವಾಗ ಅದಕ್ಕೆ ಅದನ್ನ ಹಾಲನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಕೊಬ್ಬರಿ ಜೊತೆಗೆ ಒಂದೆರಡು ಏಲಕ್ಕಿ ಜಜ್ಜಿರೋದು ಹಾಕ್ಕೊಂಡಿದ್ದೀನಿ. 1 ಕಪ್ಪಷ್ಟು ಹಾಲಿನ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಪೂರ 1 ಕಪ್ಪು ಕೊಬ್ಬರಿಗೆ 1 ಕಪ್ಪು ಹಾಲಿನ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡಿ. ಈ ರೆಸಿಪಿ ಇದೇ ಥರ ತುಂಬ ರೆಸಿಪಿಗಳನ್ನ ಮಾಡ್ತೀವಿ ನಾವು. ಇವಾಗ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಳ್ಳಿ, ಏಕೆಂದರೆ ಬೇಗ ಕರಗುತ್ತೆ. ಹಾಗೆ ಹಾಕ್ಕೊಂಡ್ರೆ ಅದು ಕರಗಲ್ಲ. ಅದನ್ನು ಕೂಡ ಹಾಕ್ಕೊಂಡು ಅದು ನೀರಿನಂಶ ಬಿಡೋ ತನಕ ನಾನು ಚೆನ್ನಾಗಿ ಹುರ್ಕೊತೀನಿ. ಈಗಲೂ ಸಹ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ನಾನು ಸೇರಿಸ್ಕೊಂಡಿದ್ದೀನಿ. ಇವಾಗ ಅದನ್ನ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಟೆಕ್ಸ್ಚರು ಸ್ವಲ್ಪ ನೀರಿನಂಶ ಎಲ್ಲ ಬಿಟ್ಕೊಬೇಕದು. ನೋಡಿ, ನಮ್ಮ ಕೈ ಆಡ್ಲಿಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತಳ ಹಿಡಿಬಾರ್ದು, ಆ ಥರ ನಾವು ಮಿಕ್ಸ್ ಮಾಡ್ಕೊಬೇಕು. ಇದು ಆಗಿದೆ. ಈಗ ಅದು ಈ ಥರ ಬಿಸಿ ಇರುವಾಗಲೇ ನಾವು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ನಾವು ಇನ್ನೊಂದು ಸ್ವಲ್ಪ ಕೊಬ್ಬರಿ ಪುಡಿನ ಕೂಡ ಇಟ್ಕೊಬೇಕು, ಏಕೆಂದರೆ ಅದನ್ನ ರೋಲ್ ಮಾಡಲಿಕ್ಕೋಸ್ಕರ. ಇವಾಗ ನಾನು ಸ್ವಲ್ಪ ತುಪ್ಪನೂ ಕೂಡ ಕೈಗೆ ಸವರ್ಕೊತಾ ಇದ್ದೀನಿ. ಅದನ್ನ ಸ್ವಲ್ಪ ರೋಲ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ತುಪ್ಪನ ಕೈಗೆ ಸವರ್ಕೊಂಡು ಅದನ್ನು ನಮಗೆ ಯಾವ ಥರ ಶೇಪ್ ಬೇಕೋ ಆ ಥರ, ನಿಮಗೆ ಡೈಮಂಡ್ ಶೇಪ್ ಬೇಕು ಅಂದರೆ ಡೈಮಂಡ್ ಶೇಪ್ ಬೇಕಾದರೂ ಹಾಕ್ಕೊಬೋದು. ಈ ಲಡ್ಡು ಅಲ್ವಾ, ಸೊ ಅದರಿಂದ ರೌಂಡ್ ಶೇಪೇ ಬೆಟರು. ಅದಕ್ಕೋಸ್ಕರ ರೌಂಡ್ ಶೇಪ್ ಮಾಡಿ ಈ ಥರ ಕೊಬ್ಬರಿಯಲ್ಲಿ ಒಂದು ಸಲ ರೋಲ್ ಮಾಡಿ ಇಟ್ಕೊಂಡ್ರೆ ಸೂಪರಾಗಿರೋ ಹೆಲ್ದಿಯಾಗಿರೋ coconut laddu ಕೂಡ ರೆಡಿ ಆಗುತ್ತೆ. ನೋಡಿ, ನಾನು ಎಲ್ಲವನ್ನು ರೋಲ್ ಮಾಡಿ ಈಗ ಇಟ್ಟಿದ್ದೀನಿ. ನಾನು ತಗೊಂಡಿರೋ ಕ್ವಾಂಟಿಟಿಗೆ ಒಂದು 9 ಆಗಿದೆ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching friends. Bye bye.